ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು WhatsApp ಎಂಥ ಸೂಪರ್ ಡೂಪರ್ ಅಪ್ಡೇಟ್ ಬಂದಿದೆ ಅಂದರೆ, ಈ ವಿಡಿಯೋ ನೋಡಿದ್ರೆ ನೀವೊಂದು Like ಮಾಡೇ ಮಾಡ್ತೀರಾ ಅಂಥ ಸೂಪರ್ ಡೂಪರ್ ಅಪ್ಡೇಟು. ಏನಂದರೆ, ನೀವು ಕಾಮನ್ ಆಗಿ ಮೈಕ್ರೋಸಾಫ್ಟ್ ಟೀಮ್ ಅಥವಾ Zoom ಮೀಟಿಂಗಲ್ಲಿ ಮೀಟಿಂಗ್ ಅಟೆಂಡ್ ಮಾಡ್ತಿರ್ತೀರ. ಅಟೆಂಡ್ ಮಾಡ್ಬೇಕಾದ್ರೆ ನಿಮ್ಗೇನಾದರೂ ಡೌಟ್ ಬಂದರೆ ನಿಮ್ಮ ಟೀಮ್ ಲೀಡರೋ ಅಥವಾ ಟೀಮ್ಮೇಟ್ಸ್ ಜೊತೆ ಮೀಟಿಂಗ್ ಕನೆಕ್ಟ್ ಆಗಿ ನಿಮ್ಮದು ಏನು ಡೌಟ್ಸ್ ಇರುತ್ತೋ ಅದನ್ನು ಸಾಲ್ವ್ ಮಾಡ್ಕೊತೀರ. ಮಾಡ್ಬೇಕಾದ್ರೆ ನೀವು ಸ್ಕ್ರೀನ್ ಶೇರ್ ಮಾಡಿಬಿಟ್ಟು ನನಗೆ ಈ ಥರ ಡೌಟ್ ಇದೆ, ಇಲ್ಲಿ ಏನು ಮಾಡಬೇಕು ಅನ್ನೋದನ್ನೆಲ್ಲ ನೀವು ಕೇಳ್ಕೊತೀರ. ಅದೇ ರೀತಿ ಸೇಮ್ WhatsAppಲ್ಲೂ ಸ್ಕ್ರೀನ್ ಶೇರ್ ಮಾಡೋ ಆಪ್ಷನ್ ಬಂದಿದೆ. ಈ ಆಪ್ಷನ್ನು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೆಂಗೆ ಮಾಡಬೇಕು ಅದನ್ನು ಅನ್ನೋದನ್ನ ನೋಡಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. WhatsApp ಓಪನ್ ಮಾಡ್ಕೊತೀರಾ. ಫಾರ್ ಎಕ್ಸಾಂಪಲ್, ನಾನು ಇವ್ರು ನನ್ನ ಟೀಮ್ ಲೀಡರ್ ಅಂತ ಅನ್ಕೊತೀನಿ. ಅಂದ್ಕೊಂಡು ಈಗ ಕಾಲ್ ಮಾಡ್ತಿದ್ದೀನಿ ನಂದೇನೋ ಡೌಟ್ ಸಾಲ್ವ್ ಮಾಡೋದಕ್ಕೆ. ಹಿಂಗೆ ಕಾಲ್ ಮಾಡಿದಾಗ ಇಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ, ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಅವ್ನು ಕಾಲ್ ರಿಸೀವ್ ಮಾಡಿದಾಗ ಶೇರ್ ಸ್ಕ್ರೀನ್ ಕೊಟ್ಟರೆ ನನ್ನ ಸ್ಕ್ರೀನ್ ಶೇರ್ ಆಗುತ್ತೆ. ಸ್ಕ್ರೀನ್ ಶೇರ್ ಆದಾಗ ನನಗೆ ಇಲ್ಲಿ ಡೌಟ್ ಇದೆ, ನನಗೆ ಎಕ್ಸ್ಪ್ಲೈನ್ ಮಾಡು ಅಂತ ನೀವು ಕೇಳ್ತೀರಾ. ಈ ರೀತಿ ನೀವು WhatsApp ಲ್ಲಿ ಸ್ಕ್ರೀನ್ ಶೇರ್ ಮಾಡಿಬಿಟ್ಟು ಸೇಮ್ Zoom ಮೀಟಿಂಗ್ ಅಥವಾ ಮೈಕ್ರೋಸಾಫ್ಟ್ ಟೀಮಲ್ಲಿ ಏನು ಮಾಡ್ತಿದ್ರೋ ಅದೇ ರೀತಿ ಇದ್ರಲ್ಲಿ ಕೂಡ ಮಾಡ್ಬೋದು. ಓಕೆನಾ? ಅದಾದಮೇಲೆ ಇನ್ನೊಂದು ಆಪ್ಷನ್ ಏನು ಅಂದರೆ, ನೀವು ಕಾಮನ್ ಆಗಿ ಈಗ ಏನಾದರೂ ಫಾರ್ವರ್ಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಇದನ್ನು ಫೋಟೋನ ನಾವು ಫಾರ್ವರ್ಡ್ ಮಾಡಬೇಕು ಅಂದರೆ ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಈ ಫಾರ್ವರ್ಡ್ ಆ್ಯರೋ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಈಗ ನನ್ನ ಕಾಂಟ್ಯಾಕ್ಟ್ಸ್ ಈ ಥರ ತೋರಿಸ್ತಿದೆ. ಹಳೆಯ ಆಪ್ಷನಲ್ಲಿ ಏನಿತ್ತು ಅಂದರೆ ಹೋಲ್ಡ್ ಮಾಡಿ ಇಟ್ಕೊತಿದ್ವಿ, ಈಗ ರೌಂಡ್ ಸರ್ಕಲ್ ಥರ ಬಂದಿದೆ. ನೀವು ಈ ಥರ ಹಿಂಗೆ ಸೆಲೆಕ್ಟ್ ಮಾಡ್ಬಿಡ್ಬೋದು ಆರಾಮಾಗಿ. ಇದೊಂದು ಹೊಸ ಅಪ್ಡೇಟು. ನಿಮ್ಗೆ ಈ ಎರಡು ಅಪ್ಡೇಟು ಇಷ್ಟ ಆಗಿದ್ರೆ ಒಂದು Like ಮಾಡಿ, ಮತ್ತು ಯೂಸ್ಫುಲ್ ಅಂತ ಅನಿಸಿದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.